ಈ ನಮ್ಮ ಧರ್ಮ, ಈ ನಮ್ಮ ಹಿಂದುತ್ವ, ಈ ನಮ್ಮ ಸಂಘಟನೆಯ ಹೆಸರನ್ನ ಹೇಳಿಕೊಂಡು ಗೆದ್ದಿರ್ತಕ್ಕಂತಹ ಸುಳ್ಯದ ನಾಯಕರುಗಳು ಆ ಎಫ್ ಐ ಆರ್ ಆಗದೆ ಇರುವಂತ ರೀತಿಯಲ್ಲಿ ಮೊಟ್ಟ ಮೊದಲಿಗೆ ಯಾಕೆ ಇವರಿಗೆ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂತ ಪ್ರಶ್ನೆ ನಮ್ಮಲ್ಲಿರುವಂತದ್ದು. ನಮ್ಮ ಸಹೋದರಿಯನ್ನ ಬಂದು ನೀವು ಮುಟ್ಟಿದ್ರಿ ಅಂತ ಹೇಳಿದಾಗ ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ ಅಂತ ನಾನು ಕೇಳ್ತಾ ಇರೋದು ಇವಾಗ. ಯಾಕೆ ಪದೇ ಪದೇ ಹಿಂದೂ ಧರ್ಮವನ್ನ ಅಥವಾ ಹಿಂದೂ ಧರ್ಮದ ಬಿಸಿ ರಕ್ತದ ಯುವಕರನ್ನ ಕೆರಳಿಸಿ ಈ ರೀತಿ ಅವರ ಮೇಲೆ ಕೇಸುಗಳನ್ನ ಮಾಡಿಕೊಂಡು ಅವರ ಮನೆಯವರು ಕಣ್ಣೀರಿನಲ್ಲಿ ದಿನವನ್ನ ಕಳೆಯುವಂತ ರೀತಿಯಲ್ಲಿ ಈ ಅನ್ಯ ಧರ್ಮೀಯರು ಯಾಕೆ ಮಾಡ್ತಾ ಇದ್ದೀರಿ ಅಂತ. ಈ ರೀತಿ ಒಬ್ಳು ಸಹೋದರಿ ಬರ್ತಾ ಇದ್ದಾಳೆ ಅಂತ ಹೇಳುವಂತ ಸಂದರ್ಭದಲ್ಲಿ, ಅವಳು ಬಸ್ಸಲ್ಲಿ ಏಕಾಂಗಿಯಾಗಿ ಕೂತಿದ್ದಾಳೆ ಅಂತ ಹೇಳುವಂತ ಸಂದರ್ಭದಲ್ಲಿ ಬೇಕಾಬಿಟ್ಟಿ ನಿಮಗೆ ಬೇಕಾಗಿರುವಂತ ವರ್ತನೆಯನ್ನ ಮಾಡಬಹುದಾ ಅಂತ. ಈ ರೀತಿಯ ವರ್ತನೆಗಳಿಂದ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮುಸ್ಲಿಮರನ್ನ ಅಥವಾ ಮುಸ್ಲಿಂ ಶಾಪ್ಗಳನ್ನ, ಮುಸ್ಲಿಂ ಯುವಕರನ್ನ ನಾವು ನೋಡೋದಕ್ಕೂ ಕೂಡ, ಅವ್ರ ಜೊತೆ ವ್ಯವಹಾರವನ್ನ ಮಾಡೋದಕ್ಕೂ ಕೂಡ ಇವತ್ತು ಬೇಡ ಅಂತ ಹೇಳುವಂತ ಸಿಚುವೇಶನ್ಸ್ ಬಂದಿದೆ. ಎಫ್ ಐ ಆರ್ ಅನ್ನ ಯಾರ ಮೇಲೆ ಹಾಕಿಸಿಕೊಂಡಿದ್ದಾರೆ ಅವರು ಹೋಗಿ ಜೈಲಲ್ಲಿ ಇದ್ದಾಗ ಅತಿ ಹೆಚ್ಚು ನೋವನ್ನ ಪಡ್ತಕ್ಕಂತಹದ್ದು ಅವರ ಮನೆಯವರು. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಆ ಪ್ರತಿದಿನದಂತೆ ಮಾರ್ನಿಂಗ್ ಎದ್ದಾಗ ಆ ಫಸ್ಟಿಗೆ ಒಂದು ವಿಸಿಟ್ ಕೊಡ್ತಕ್ಕಂತಹ ಅಭ್ಯಾಸ ಇದೆ, ನಮ್ಮ ದೇವಸ್ಥಾನಗಳಿಗೆ ಹೋಗುವಂಥದ್ದು. ಸೊ ಇವತ್ತು ಮಂಗಳವಾರ ಆ ಬೆಳಗ್ಗೆ ಸುಳ್ಯದ ಆ ಬಹಳಷ್ಟು ಜನ ಭಕ್ತಾಭಿಮಾನಿಗಳು ನನ್ನಂತೆ ನಂಬತಕ್ಕಂತಹ ಕಲ್ಕುಡ ಆ ಕಲ್ಲರುಟಿ ಸ್ಥಾನಕ್ಕೆ ಹೋಗಿದ್ದೆ. ಹೋಗಿ ಕೈ ಮುಗಿಯುವಂತ ಸಂದರ್ಭದಲ್ಲಿ ಏನೋ ಒಂದು ಸೌಂಡ್ ಕೇಳ್ತಾ ಇತ್ತು, ಪ್ರತಿಭಟನೆಯ ಕೂಗು ಕೇಳ್ತಾ ಇತ್ತು. ಈ ಬಗ್ಗೆ ನಿನ್ನೆಯೂ ಕೂಡ ನನಗೆ ಮಾಹಿತಿಗಳು ನ್ಯೂಸ್ ಪೇಪರ್ಗಳ ಮೂಲಕ ಅಥವಾ ನ್ಯೂಸ್ಗಳ ಮೂಲಕ ನನಗೆ ಬಂದಿತ್ತು. ಅದು ಎಲ್ರಿಗೂ ಕೂಡ ಗೊತ್ತಿದೆ, ಸುಳ್ಯದವರಿಗೆ ಆಲ್ಮೋಸ್ಟ್ ಆಗಿ ಗೊತ್ತೇ ಇದೆ. ಏನಂತ ಹೇಳಿದ್ರೆ, ಆ ಬೆಂಗಳೂರಿನಿಂದ ಬರಬೇಕಿದ್ರೆ ಅಥವಾ ಸಕಲೇಶ್ಪುರದಿಂದ ಬರಬೇಕಿದ್ರೆ ಒಂದು ಹಿಂದೂ ಹುಡುಗಿಯ ಮೇಲೆ ಮುಸ್ಲಿಂ ಹುಡುಗ ಆ, ಕೈ ಹಾಕಿದ, ಕೈ ಆಡಿಸಿದ ಅಥವಾ ದೇಹ ಟಚ್ ಆಯ್ತು, ಬಸ್ನಲ್ಲಿ ಏನೋ ಸಮಸ್ಯೆಗಳು ಆಯ್ತು, ಅದಕ್ಕೆ ಬೇಕಾಗಿ ಹಿಂದೂ ಸಂಘಟನೆಯ ಆ ಹುಡುಗರು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟರು. ಆ ಈ ರೀತಿಯಾಗಿ ಹಿಂದೂ ಸಂಘಟನೆಯ ಯುವಕರ ಮೇಲೆ ಎಫ್ ಐ ಆರ್ ದಾಖಲಾಗಿ ಅವರನ್ನ ಬೇಲ್ ಇಲ್ಲದಂತ ರೀತಿಯಲ್ಲಿ ಜೈಲಿಗೆ ವರ್ಗಾವಣೆ ಮಾಡಿದ್ದಾರೆ ಸುಳ್ಯ ಠಾಣೆಯಿಂದ ಅಂತ ಹೇಳುವಂತ ವಿಚಾರಗಳು ಗೊತ್ತಾಯಿತು. ಆ ಅದಕ್ಕಾಗಿ ಈ ಪ್ರತಿಭಟನೆಗಳು ನಡೀತಾ ಇದೆ ಅಂತ ಹೇಳುವಂತ ವಿಚಾರ ನನಗೆ ಗೊತ್ತಾಯ್ತು ಇವತ್ತು ಬೆಳಿಗ್ಗೆ. ಅಂದ್ರೆ ನಿನ್ನೆ ನಾನು ನಿನ್ನೆ ಇದರ ಬಗ್ಗೆ ನನಗೆ ಮಾಹಿತಿಗಳು ಇರಲಿಲ್ಲ, ಇವತ್ತು ಗೊತ್ತಾಯ್ತು.
ಸೊ ಈ ಪ್ರತಿಭಟನೆಯ ಹಿಂದೆ ಇರುವಂತಹ ವಿಚಾರಗಳು, ಏನೇ ಸಮಸ್ಯೆಗಳು ಬಂದರೂ ಕೂಡ ನಮಗೆ ಒಂದು ನ್ಯಾಯವನ್ನ ಕೊಡು, ನಮಗೇನಾದ್ರೂ ತೊಂದರೆಗಳು ಆದಾಗ ಆ ದೈವಿಕವಾಗಿರುವಂತಹ ಮೊರೆಯನ್ನ ಹೋಗ್ತಕ್ಕಂತಹದ್ದು ಸರ್ವೇ ಸಾಮಾನ್ಯ. ಆದ್ರೆ ಸುಳ್ಯದಲ್ಲಿ ನಡೀತಕ್ಕಂತಹ ಈ ಒಂದು ವಿದ್ಯಮಾನಗಳು ಏನೋ ನಮ್ಮ ಹಿಂದೂ ಸಂಘಟನೆಯ ಹುಡುಗರು ಎಚ್ಚರಿಕೆಯನ್ನ ಕೊಡುವ ನಿಟ್ಟಿನಲ್ಲಿ ಅಥವಾ ನಮ್ಮ ಸಹೋದರಿಯ ಮೇಲೆ ತೊಂದರೆಗಳು ಆಗ್ತಾ ಇದೆ ಅಂತ ಹೇಳುವಾಗ ಅದನ್ನ ಖಂಡಿಸುವಂತಹ ನಿಟ್ಟಿನಲ್ಲಿ ಈ ರೀತಿಯಲ್ಲಿ ಅವರ ಒಂದು ರೋಷವನ್ನ ಅಥವಾ ನಾವು ನಮ್ಮ ಸಮಾಜದ ಹೆಣ್ಮಕ್ಕಳ ಮೇಲೆ ಯಾವುದೇ ರೀತಿ ಈ ರೀತಿ ತೊಂದರೆಗಳು ಆದಾಗ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದನ್ನ ಅವರ ರೂಪದಲ್ಲಿ ಅವರು ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆ ಪೊಲೀಸ್ ಕಂಪ್ಲೇಂಟ್ಗಳಾಗಿದೆ. ಯಾಕೆಂತ ಹೇಳಿದ್ರೆ ಆ ಹುಡುಗ ಕೊಟ್ಟಿರುವಂತಹ, ಮುಸ್ಲಿಂ ಹುಡುಗ ಕೊಟ್ಟಿರುವಂತಹ ದೂರಿನ ಅನ್ವಯ ಅವನು ಆಸ್ಪತ್ರೆಗೆ ದಾಖಲಾಗಿದ್ದ, ಅದರ ಅನ್ವಯವಾಗಿ ಆ ಇವತ್ತು ಇವರ ಮೇಲೆ ಎಫ್ ಐ ಆರ್ ದಾಖಲಾಗಿ ಮುಂದಿನ ಪ್ರಕ್ರಿಯೆಗಳನ್ನ ಪೊಲೀಸ್ ಇಲಾಖೆ ಮಾಡಿದೆ. ಆದ್ರೆ ಈ ಪೊಲೀಸ್ ಇಲಾಖೆ ತೆಗೆದುಕೊಂಡಿರುವಂತಹ ಕಾನೂನು ಪ್ರಕಾರವಾಗಿರುವಂತಹ ನಿರ್ಧಾರಗಳು ಇವತ್ತು ಪ್ರತಿಭಟನೆಯ ಸಂದರ್ಭದಲ್ಲಿ ಬಂದಿರುವಂತಹ ಸಂಘಟನೆಯ ಮುಖಂಡರುಗಳು, ರಾಜಕೀಯದ ಮುಖಂಡರುಗಳು ದೇವರ ಮೊರೆಯನ್ನ ಹೋಗಿ ಪ್ರಾರ್ಥನೆಯನ್ನ ಮಾಡಿ ಯಾರು ನಮ್ಮ ಬಗೆಗೆ ಈ ರೀತಿಯಲ್ಲಿ ಆ ಒಂದು ತೊಂದರೆಯನ್ನ ಮಾಡಿದ್ದಾರೆ, ನಾವು ನಮ್ಮ ಸಮಾಜದ ಹೆಣ್ಮಗಳನ್ನ ಕಾಯುವಂತಹ ಸಂದರ್ಭದಲ್ಲಿ, ನಾವು ನಮ್ಮ ಸಮಾಜದ ಆ ಒಂದು ಏನಿದ್ದಾಳೆ ಸಹೋದರಿ, ಅವಳಿಗಾಗಿರುವಂತಹ ತೊಂದರೆಯನ್ನ ಖಂಡಿಸುವಂತ ಸಂದರ್ಭದಲ್ಲಿ ನಮ್ಮ ಹುಡುಗರ ಮೇಲೆ ಆಗಿರ್ತಕ್ಕಂತಹ ಈ ರೀತಿಯ ಅತ್ಯಂತ ಆ ಒಂದು ನೋವಿನ ವಿಚಾರಕ್ಕೆ ನಾವುಗಳು ಪ್ರತಿಭಟನೆಯನ್ನ ಮಾಡ್ತೇವೆ. ಹಾಗೇನೆ ದೇವರೇ ಅವರಿಗೆ ಶಿಕ್ಷೆಯನ್ನ ಕೊಡಬೇಕು, ದೈವಗಳೇ ಅವರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳುವಂತದ್ದು ಒಂದು ಆ ಬದಿಯ ವಿಚಾರವನ್ನ ನಾವು ನೋಡಿದ್ರೆ, ಯಾಕೆ ಇಂತಹ ತೊಂದರೆಗಳು ಆದಾಗ ಇಂತಹ ತೊಂದರೆಗಳು ಆದಾಗ ನಾನು ಹೇಳೋದು, ಈ ನಮ್ಮ ಧರ್ಮ, ಈ ನಮ್ಮ ಹಿಂದುತ್ವ, ಈ ನಮ್ಮ ಸಂಘಟನೆಯ ಹೆಸರನ್ನ ಹೇಳಿಕೊಂಡು ಗೆದ್ದಿರ್ತಕ್ಕಂತಹ ಸುಳ್ಯದ ನಾಯಕರುಗಳು ಆ ಎಫ್ ಐ ಆರ್ ಆಗದೆ ಇರುವಂತ ರೀತಿಯಲ್ಲಿ ಮೊಟ್ಟ ಮೊದಲಿಗೆ ಯಾಕೆ ಇವರಿಗೆ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂತ ಪ್ರಶ್ನೆ ನಮ್ಮಲ್ಲಿರುವಂತದ್ದು. ಏನೋ ಆ ರೀತಿಯ ತೊಂದರೆಗಳು ಆಯಿತು, ಅದಕ್ಕೆ ಕಾನೂನು ಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಸರಿ, ಅದು ಕಾನೂನಿನ ಚೌಕಟ್ಟನ್ನ ಮೀರಿ ಯಾವುದೇ ಅಧಿಕಾರಿಗಾಗಿರ್ಲಿ ಯಾವುದನ್ನು ಮಾಡೋದಕ್ಕೆ ಆಗೋದಿಲ್ಲ. ಎಫ್ ಐ ಆರ್ ಅನ್ನ ಯಾರ ಮೇಲೆ ಹಾಕಿಸಿಕೊಂಡಿದ್ದಾರೆ ಅವರು ಹೋಗಿ ಜೈಲಲ್ಲಿ ಇದ್ದಾಗ ಅತಿ ಹೆಚ್ಚು ನೋವನ್ನ ಪಡ್ತಕ್ಕಂತಹದ್ದು ಅವರ ಮನೆಯವರು. ನನ್ನ ಮಗ ಇವತ್ತು ಜೈಲಲ್ಲಿದ್ದಾನೆ, ನನ್ನ ಮಗ ಏನೋ ಒಂದು ಆ ರಕ್ಷಣೆಯನ್ನ ಮಾಡೋದಕ್ಕೆ ಹೋಗಿ ಈ ರೀತಿ ಜೈಲಲ್ಲಿದ್ದಾನೆ, ತೊಂದರೆ ಅನುಭವಿಸ್ತಾನೆ ಅಂತಲ್ಲ. ಅಲ್ಲಿ ಕಣ್ಣೀರು ಅಂತ ಹೇಳುವಂತದ್ದು ಹಾಕ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಆ ನೋವನ್ನ ಅನುಭವಿಸ್ತಿರ್ತಕ್ಕಂತಹ ಮನೆಯ ವ್ಯಕ್ತಿಯ ಕುಟುಂಬಸ್ಥರು.
ಇಲ್ಲಿ ಪ್ರತಿಭಟನೆ ಮಾಡಬಹುದು ಅಥವಾ ನಾವು ಕೈ ಮುಗಿದು ದೇವರ ಜೊತೆ ಪ್ರಾರ್ಥನೆಯನ್ನ ಮಾಡಿ ಅವರಿಗೆ ಶಿಕ್ಷೆ ಆಗ್ಲಿ, ಯಾರು ನಮ್ಮ ಮೇಲೆ ಈ ರೀತಿ ತೊಂದರೆಗಳನ್ನ ಮಾಡಿದ್ದಾರೆ ಅಂತ ಹೇಳುವಂತ ವಿಚಾರದಲ್ಲಿ ಇದಾರೋ ಅವರಿಗೆ ಎಲ್ಲ ರೀತಿಯಲ್ಲಿ ನಾವು ಬೇಡ್ಕೊಳ್ಬಹುದು. ಆದ್ರೆ ಈ ರೀತಿಯ ಆ ಏನು ನಮ್ಮ ಧರ್ಮದ ಉಳಿವಿಕೆಗಾಗಿ ಅಥವಾ ಧರ್ಮದ ವಿಚಾರವಾಗಿ ಕೆಲಸವನ್ನ ಮಾಡಿರುವಂತಹ ಹುಡುಗರಿಗೆ ಕೇಸ್ ಆಗದೇ ಇರುವ ರೀತಿಯಲ್ಲಿ, ಎಫ್ ಐ ಆರ್ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಆಗಲ್ವಾ ಈ ನಮ್ಮ ರಾಜಕೀಯ ನಾಯಕರುಗಳಿಗೆ? ಗೆಲ್ಲುವಂತ ಸಂದರ್ಭದಲ್ಲಿ, ಗೆಲ್ಲಬೇಕಾಗಿರುವ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾವು ಮತವನ್ನು ಹಾಕಿಸಿಕೊಳ್ತೇವೆ? ಇವತ್ತು ಬಂದು ಸ್ಟೇಷನ್ ಮುಂಭಾಗದಲ್ಲಿ, ಠಾಣೆಯ ಮುಂಭಾಗದಲ್ಲಿ ಪೊಲೀಸರಿಗೆ ಬೈಯೋದು ಅಥವಾ ಅಲ್ಲಿ ಪ್ರತಿಭಟನೆಯನ್ನ ಮಾಡೋದು, ಸೇರಿರ್ತಕ್ಕಂಥ ಅಷ್ಟು ಮಂದಿಯ ಮುಂದೆ ಬೊಬ್ಬೆಯನ್ನ ಹೊಡೆದ ಕೂಡ್ಲೆ ಒಂದಷ್ಟು ಜನರ ಮನಸ್ಸಲ್ಲಿ ನಾವುಗಳು ಹೀರೋ ಆಗ್ತೀವಿ, ಅಥವಾ ಅದು ಕೂಡ ಒಂದು ಅರ್ಥದಲ್ಲಿ ಒಳ್ಳೆಯ ವಿಚಾರ, ನಾವು ಅಗ್ರಿ ಒಪ್ಕೊಳ್ಳೋಣ. ಆದ್ರೆ ಈ ತೊಂದರೆಗಳು, ಈ ಪ್ರತಿಭಟನೆಗಳು ಆಗೋದಕ್ಕಿಂತ ಮೊದಲೇ ಸೇಫ್ ಮಾಡೋದಕ್ಕಾಗಲ್ವಾ? ನಿಜವಾಗ್ಲೂ ಹೇಳ್ತೀನಿ, ಒಬ್ಳು ಸಹೋದರಿ ಬಸ್ನಲ್ಲಿ ಬರ್ತಾ ಇರ್ಬೇಕಿದ್ರೆ ಹಾಗೆ ಹಾಗಿದ್ರೆ ಅವಳಿಗೆ ಸ್ವತಂತ್ರವೇ ಇಲ್ವಾ? ಅಥವಾ ನಾನು ಹೇಳೋದು ಈ ಮುಸ್ಲಿಂ ಹುಡುಗರು ಅಂತ ಹೇಳತಕ್ಕಂಥ ವಿಚಾರ ಎಲ್ಲರನ್ನ ನಾನು ಇವತ್ತು ದೂರ್ತಾ ಇಲ್ಲ. ಈ ರೀತಿ ಒಬ್ಳು ಸಹೋದರಿ ಬರ್ತಾ ಇದ್ದಾಳೆ ಅಂತ ಹೇಳುವಂತ ಸಂದರ್ಭದಲ್ಲಿ, ಅವಳು ಬಸ್ಸಲ್ಲಿ ಏಕಾಂಗಿಯಾಗಿ ಕೂತಿದ್ದಾಳೆ ಅಂತ ಹೇಳುವಂತ ಸಂದರ್ಭದಲ್ಲಿ ಬೇಕಾಬಿಟ್ಟಿ ನಿಮಗೆ ಬೇಕಾಗಿರುವಂತ ವರ್ತನೆಯನ್ನ ಮಾಡಬಹುದಾ ಅಂತ. ಈ ರೀತಿಯ ವರ್ತನೆಗಳಿಂದ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮುಸ್ಲಿಮರನ್ನ ಅಥವಾ ಮುಸ್ಲಿಂ ಶಾಪ್ಗಳನ್ನ, ಮುಸ್ಲಿಂ ಯುವಕರನ್ನ ನಾವು ನೋಡೋದಕ್ಕೂ ಕೂಡ, ಅವ್ರ ಜೊತೆ ವ್ಯವಹಾರವನ್ನ ಮಾಡೋದಕ್ಕೂ ಕೂಡ ಇವತ್ತು ಬೇಡ ಅಂತ ಹೇಳುವಂತ ಸಿಚುವೇಶನ್ಸ್ ಬಂದಿದೆ. ಒಬ್ಬೊಬ್ರು ಮಾಡ್ತಕ್ಕಂಥ ಈ ರೀತಿ ಕೆಲಸಗಳಿಂದ ದಿನನಿತ್ಯ ನೋಡ್ತಾ ಇದ್ದೇವೆ. ಅಲ್ಲ, ನಿಮಗೆ ಏನೇ ಒಂದು ತೊಂದರೆಗಳು, ನಿಮಗೆ ಯಾವುದೇ ರೀತಿಯಲ್ಲೂ ನಿಮಗೆ ನಿಮ್ಮ ಕೆಲಸವನ್ನ ಅಥವಾ ನಿಮಗೆ ಯಾವ ರೀತಿಯಲ್ಲಿ ನಿಮ್ಮ ಬಿಹೇವಿಯರ್ ಅನ್ನು ವರ್ತನೆ ಮಾಡಬೇಕಿದ್ರೆ ಸಾಕಷ್ಟು ಅವರವರ ಧರ್ಮದಲ್ಲಿರ್ತಕ್ಕಂಥ ಹುಡುಗಿರು ಇಲ್ವಾ ಅಂತ ನಾನು ಕೇಳ್ತಾ ಇರೋದು ಇವತ್ತು. ಯಾಕೆ ಪದೇ ಪದೇ ಹಿಂದೂ ಧರ್ಮವನ್ನ ಅಥವಾ ಹಿಂದೂ ಧರ್ಮದ ಬಿಸಿ ರಕ್ತದ ಯುವಕರನ್ನ ಕೆರಳಿಸಿ ಈ ರೀತಿ ಅವರ ಮೇಲೆ ಕೇಸುಗಳನ್ನ ಮಾಡಿಕೊಂಡು ಅವರ ಮನೆಯವರು ಕಣ್ಣೀರಿನಲ್ಲಿ ದಿನವನ್ನ ಕಳೆಯುವಂತ ರೀತಿಯಲ್ಲಿ ಈ ಅನ್ಯ ಧರ್ಮೀಯರು ಯಾಕೆ ಮಾಡ್ತಾ ಇದ್ದೀರಿ ಅಂತ. ನಮ್ಮ ಸಹೋದರಿಯನ್ನ ಸಹೋದರಿಯನ್ನ ಬಂದು ನೀವು ಮುಟ್ಟಿದ್ರಿ ಅಂತ ಹೇಳಿದಾಗ ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ ಅಂತ ನಾನು ಕೇಳ್ತಾ ಇರೋದು ಇವಾಗ. ಸುಮ್ನೆ ಕೈ ಕಟ್ಕೊಂಡು ನಾವು ಕೂತ್ಕೊಳ್ಬೇಕಾ? ಏನೋ ಕೈ ಕಟ್ಕೊಂಡು ಕೂತಿಲ್ಲದ ಸಂದರ್ಭದಲ್ಲೂ ಕೂಡ ಹಿಂದುತ್ವದ ಹೆಸರನ್ನು ಹೇಳಿಕೊಂಡು ಬಂದಿರತಕ್ಕಂತ ರಾಜಕೀಯ ನಾಯಕರುಗಳು ಅವರಿಗೆ ಎಫ್ ಐ ಆರ್ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನಿಮಗೆ ಆಗಲ್ವಾ? ಆದ ನಂತರ ಎಲ್ರೂ ಮಾಡ್ತಾರೆ. ಒಬ್ಬ ಸತ್ತ ನಂತರ ಎಲ್ರು ಬಂದು ಕಣ್ಣೀರು ಹಾಕೋರೆ. ಸಾಯೋದಕ್ಕಿಂತ ಮೊದಲು ನನ್ನ ಪಾಲು ಏನು ಅಂತ ಹೇಳುವಂತದನ್ನ ಮೊದಲು ಯೋಚನೆಯನ್ನ ಮಾಡ್ಕೊಳ್ಳೋಣ. ಸುಲದಿನೇನು ಪ್ರತಿಭಟನೆ ಆಯ್ತು, ಬೊಬ್ಬೆ ಆಯ್ತು, ಅವ್ರ ಎಫ್ ಐ ಆರ್ ಆದವರು ಆಯ್ತು, ಆ ಇನ್ನೇನು ಇನ್ನು ಕಾನೂನು ಪ್ರಕಾರವಾಗಿ ಅವರು ಮುಂದಕ್ಕೆ ಹೋಗಬೇಕು, ನ್ಯಾಯಾಲಯದ ಮುಖಾಂತರವಾಗಿ ಅವರನ್ನ ಅವರು ಸೇಫ್ ಮಾಡ್ಕೊಳ್ಬೇಕು. ಎಷ್ಟು ದಿನ ಬಂದು ಯಾರು ಇರ್ತಾರೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಹೆಜ್ಜೆಯನ್ನ ಒಂದು ಹೆಜ್ಜೆಯನ್ನ ಮುಂದಕ್ಕೆ ಇಡುವ ಮೊದಲು ಮೊದಲಿಗೆ ನಾವು ಯೋಚನೆಯನ್ನ ಮಾಡಿ ಹೆಜ್ಜೆಯನ್ನ ಇಡೋಣ. ಆ ನನ್ನ ಬಾಯಿಗೆ ನಂದೇ ಕೈ ಅಂತ ಹೇಳುವಂತ ಥಿಂಕಿಂಗ್ಗಳು ಫಸ್ಟ್ ಇರ್ಲಿ. ಪ್ರತಿಭಟನೆ ಒಳ್ಳೇದು, ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ಪ್ರತಿಭಟನೆಯಿಂದ ಎಷ್ಟರ ಮಟ್ಟಿಗೆ ನ್ಯಾಯ ಸಿಗ್ತದೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಆಗೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆಯನ್ನ ಮಾಡಿ ಸೌಹಾರ್ದತೆಯಿಂದ ಬಾಳಿ ಬದುಕಬೇಕಿದ್ರೆ ನಾವು ನಮ್ಮ ಪಾಡಿಗೆ ನಾವು ನಾವುಗಳು ಇದ್ರೆ ಬಹಳಷ್ಟು ಒಳ್ಳೇದು.
ಸುಮ್ನೆ ಅವ್ರು ಬರೋದು ಇವ್ರು ಬರೋದು, ಏಕಾಂಗಿಯಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದಾಳೆ ಅಂತ ಹೇಳುವಾಗ ನಮ್ಮ ಮನೆಯ ಹೆಣ್ಮಗಳನ್ನ ಹೇಗೆ ಬಸ್ಸಲ್ಲಿ ಕಳಿಸೋಕ್ಕಾಗುತ್ತೆ ನಾವು ಈ ರೀತಿಯ ನೀಚರಿಂದಾಗಿ? ಅದಕ್ಕಾಗಿ ಹೇಳ್ತಾ ಇರೋದು, ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಟು ಬಿಡಿ. ಸುಮ್ನೆ ಏನೇನೋ ಗಲಾಟೆಗಳು, ತೊಂದರೆಗಳು, ಅವ- ಅವಘಡಗಳು ಆಗದಿರುವಂತ ರೀತಿಯಲ್ಲಿ ನೀವು ಯೋಚನೆಯನ್ನ ಮಾಡಿ ಅಷ್ಟೇ ನಾನು ಹೇಳ್ತಾ ಇರೋದು. ಎಲ್ಲರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈ ರೀತಿ ತೊಂದರೆಗಳಿಗೆ ಎಡೆಯನ್ನ ಮಾಡಿಕೊಟ್ಟಿರುವಂತ ವ್ಯಕ್ತಿಗಳ ಬಗ್ಗೆ ನೇರವಾಗಿ ಹೇಳ್ತಾ ಇದ್ದೇನೆ ಅಷ್ಟೇ. ಏನಾಯ್ತು ಇವತ್ತು ಸುಳ್ಯದಲ್ಲಿ ಪ್ರತಿಭಟನೆ ಹೇಗೆ ಬಂತು ಅನ್ನುವಂಥ ಒಂದು ತುಣುಕನ್ನ ನೋಡಿ. ಆ ದಯವಿಟ್ಟು ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಬಾಳಿ ಬದುಕೋಣ ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಇರುವಂತ ಸಣ್ಣ ವಯಸ್ಸಲ್ಲಿ, ಇರುವಂತಹ ಸಣ್ಣ ಆಯುಷಲ್ಲಿ ಗಲಾಟೆಗಳಲ್ಲೇ ಮುಂದುವರಿತಾ ಹೋದ್ರೆ ಕೊನೆಗೊಂದಿನ ಏನು ಉಳಿಯೋದಿಲ್ಲ. ಬೆಸ್ಟ್ ಎಕ್ಸಾಂಪಲ್ ಅಲ್ಲಲ್ಲಿ ಆಗಿರುವಂತಹ ಭೂಕುಸಿತಗಳು, ಪ್ರವಾಹಗಳೇ ಕಾರಣ. ಇತ್ತೀಚೆಗೆ ವಯನಾಡು, ಅವತ್ತು ಕೊಡಗು, ಈ ಕಡೆ ನಮ್ಮ ಬೆಳ್ತಂಗಡಿ, ಹೀಗೆ ಆ ಶಿರೂರು ಎಲ್ಲನೂ ಕೂಡ ಗಮನಿಸಿಕೊಳ್ಳಿ. ಒಳ್ಳೆದರಲ್ಲಿ ಬಾಳಿ ಬದುಕೋಣ. ನಮ್ಮನ್ನ ಅವರವರ ಧರ್ಮದ ಆ ಮಹಿಳೆಯರಾಗಿರ್ಲಿ, ಅವರವರ ಧರ್ಮದ ವಿಚಾರಗಳಾಗ್ಲಿ, ಅದಕ್ಕೆ ಮತ್ತೊಬ್ರು ಕಣ್ಣನ್ನ ಹಾಕಬೇಡಿ. ಹಾಕಿ ಸುಮ್ಮನೆ ಶಾಂತಿಗೆಡತಕ್ಕಂಥ ಕೆಲಸವನ್ನ ಯಾರು ಮಾಡಬೇಡಿ. Yes, thank you.